ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ, ಯಾವುದೇ ಸ್ಟಾರ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಮಾಡಿರುವಂಥ ಸಿನಿಮಾ. ನೀವುಗಳನ್ನ ಯಾಕೆ ಒಂದು ನಿಮಿಷ ಕುತ್ಕೊಳ್ಳಿ ಅಂತ ಕೇಳಿದೆ ಅಂದರೆ, ನೀವು ಇವಾಗ ಇವತ್ತು ಸದ್ಯಕ್ಕೆ ಈ ಶೋ ಹೌಸ್ಫುಲ್ ಆಗಿದೆ, ಬಟ್ ಇದು ಸಾಕಾಗಲ್ಲ. ನೀವುಗಳೆಲ್ಲ ಹೋಗಿ ಇಲ್ಲಿ ಏನು ಇನ್ನೂರೈವತ್ತು ಮುನ್ನೂರು ಜನ ಏನಿದ್ದೀರಾ, ನೀವುಗಳು ಹೋಗಿ ಒಬ್ಬೊಬ್ಬರು ಮೂರು ಜನ ನಾಲ್ಕು ಜನ ಕರೆಯುವಂಥವ್ರು ಆಗ್ಬೇಕು. ಸಿನಿಮಾ ಇಷ್ಟ ಆದ್ರೆ ಮಾತ್ರ. ಸಿನಿಮಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತ ಇದ್ದೀನಿ. ತುಂಬಾ ಆತಂಕದಲ್ಲಿದ್ದೀವಿ. ಆ್ಯಂಡ್ ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸ್ ಮಾಡಿರುವಂಥದ್ದು. ನಿಮ್ಗಳ ಸಪೋರ್ಟ್ ವಿಶಸ್ ಬೇಕಿರುತ್ತೆ. ದಯವಿಟ್ಟು ತಾವು ಎಲ್ಲರೂ ನಿಮ್ಗೆ ಏನ್ ಅನ್ಸತ್ತ ಮನ್ಸು ಬಿಚ್ಚಿ ಕ್ಯಾಮ್ರಾಗಳ ಮುಂದೆ ಹಂಚ್ಕೊಳ್ಳಿ. ನೀವು ಪ್ರೇಕ್ಷಕರನ್ನ ಕರಿಬೇಕು, ನೀವು ಕರೆಯೋರಂತ ಆಗ್ಬೇಕು. Because ಇಷ್ಟು ದಿನ ಒಂದ್ ತಿಂಗಳು ಎರಡು ತಿಂಗಳು ನನ್ನ ನೋಡ್ಕೊಂಡು ಬಂದಿದ್ರ ನೀವುಗಳೆಲ್ಲ. ಆ, ಸಾಕಷ್ಟು ಸಾರಿ ಕೂಗಾಡಿದ್ರಿ, ಕಿರ್ಚಾಡಿದ್ರಿ, ಸಿನಿಮಾ ಹೊರಗಡೆ ಬರ್ತಿದೆ ಹೊರಗಡೆ ಬರ್ತಿದೆ ಅಂತ. ಇವಾಗ ಇಲ್ಲಿಂದ ಈ ಜವಾಬ್ದಾರಿ ನಿಮ್ಗಳದು. ಯಾಕಂದ್ರೆ ಫಸ್ಟ್ ಆಡಿಯನ್ಸ್ ನೀವೇನೆ ನೋಡಿರೋದು, ಕಮರ್ಷಿಯಲ್ ಆಡಿಯನ್ಸ್ ಫಸ್ಟ್ ನೀವೇ ನೋಡಿರೋದು. ನನಗೆ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ನೋಡಿರುವಂತ ಆಡಿಯನ್ಸ್ ನೀವಾಗಿರೋದ್ರಿಂದ ನೀವುಗಳು ಈಗ ಪ್ರತಿಯೊಬ್ಬರನ್ನ ಕರೆಯುವಂತ ಒಂದು ಪ್ರಯತ್ನ ಮಾಡಬೇಕು. ಕ್ಯಾಮ್ರಾಗಳಿಗೆ ನಿಮ್ಗೆ ಏನ್ ಅನ್ಸುತ್ತೋ ಅದು ಪ್ರಾಮಾಣಿಕವಾಗಿ ಹಂಚ್ಕೊಳ್ಳಿ. Thank you, Jai Hind.
ಒಂದು ಮೂವಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಮೂರು ಪಾಯಿಂಟ್ ಇದೆ ಕ್ಯಾಚ್ ಆಗೋ ಥರ. ಫಸ್ಟ್ ಬಂದ್ಬಿಟ್ಟು ಮ್ಯೂಸಿಕ್ ಆ್ಯಂಡ್ ಸಾಂಗ್ಸು, ಸೆಕೆಂಡ್ ಬಂದ್ಬಿಟ್ಟು ಎಲ್ಲರ ಪರ್ಫಾರ್ಮೆನ್ಸು, ಥರ್ಡ್ ಬಂದ್ಬಿಟ್ಟು ಸ್ಟೋರಿ ಲೈನ್. ಇದೊಂದು ಮೂವಿ ಅಲ್ಲ, ರಿಯಾಲಿಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೊಸೈಟಿಯಲ್ಲಿ ಪಾಲಿಟಿಕ್ಸ್ ಹೆಂಗೆ ನಡೀತಾ ಇದೆ, ಪೊಲೀಸ್ ಅವ್ರು ಹೆಂಗೆ ವರ್ತನೆ ಮಾಡ್ತಾ ಇದ್ದಾರೆ ಕೆಲವರು, plus inter caste inter religion ಮ್ಯಾರೇಜಸ್ನ ಹೆಂಗೆ ಅಪೋಸ್ ಮಾಡ್ತಾರೆ, ಸಾಯ್ಸಕ್ಕೂ ರೆಡಿ ಇರ್ತಾರೆ, ಸಾಯಕ್ಕೂ ರೆಡಿ ಇರ್ತಾರೆ ಅಂತ ತೋರಿಸಿದ್ದಾರೆ ಈ ಸಿನಿಮಾ. ಸ್ಪೆಷಲಿ ಸ್ಟಾರ್ಟ್ ಆದಾಗ ನನಗೆ ಸ್ಲೋ ಅಂತ ಅನ್ನಿಸ್ತಾ ಇತ್ತು honestly, but second half start ಆದಾಗಿಂದ seat ಎಡ್ಜಲ್ಲಿ ಕೂತಿದ್ದೆ ನಾನು. ಸ್ಟೋರಿ ಅಂತೂ ಬಿಲ್ಡ್ ಆಗ್ತಾ ಹೋಯ್ತು, ಎಮೋಷನ್ಸ್ ಅಂತೂ ತುಂಬ ಪೀಕಲ್ಲಿತ್ತು. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಗೂಸ್ ಬಂಪ್ಸು ಕಣ್ಣಲ್ಲಂತೂ ಒಂದು ಹನಿ ಬರೋದಂತೂ ಗ್ಯಾರಂಟಿ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಎಲ್ಲರಿಗೂ ಕೇಳೋಕೆ ಇಷ್ಟಪಡ್ತೀನಿ. Thank you.
ಮನುಷ್ಯರೇ ತಾನೇ, ಹಾಂ, ಎಲ್ಲರಿಗೂ ಒಂದೇ ರಕ್ತ ತಾನೇ. ಹಾಂ, ಫುಲ್ ಎಮೋಷನ್ ಆಗೈತೆ. ನನ್ನ ಕೈಯಲ್ಲಂತೂ ತುಂಬ ತಡಿಯೋಕ್ಕೆ ಆಗಲಿಲ್ಲ, ತುಂಬ ಅಳು ಬಂದ್ಬಿಡ್ತು. ನನ್ನ ಮಗ ಅಳ್ಬೇಡಮ್ಮ ಅಳ್ಬೇಡಮ್ಮ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿತ್ತು ಫಿಲಮ್, ಸೂಪರ್. ಹಣ್ಣು ಚೆನ್ನಾಗಾಗಲಿ ಅಷ್ಟೇ, ನನ್ನ ಕೈಲಿ ಇನ್ನೇನು ಹೇಳೋಕ್ಕಾಗಲ್ಲ.
ಸರ್, ಈಗಿನ ಜನ್ರೇಷನ್ಗೆ ತುಂಬ ಆಕ್ಟಿವ್ ಇದೆ ಫಿಲಿಮು. ತುಂಬ ಅರ್ಥ ಮಾಡ್ಕೊಳ್ಬೇಕು. ಈಗಿನ ಯುವಕರು ಯುವತಿಯರು ಅರ್ಥ ಮಾಡಿ ಮುಂದಿನ ಜೀವನ ಯಾವ ರೀತಿ ನಡೆಸ್ಬೇಕಂತ ತುಂಬ ಅರ್ಥ ಆಯ್ತು ಸರ್, ತುಂಬ ಅರ್ಥ ಆಯ್ತು. ಓಕೆ, ಈ ಥರ ಫಿಲಿಮ್ಗಳು ಇನ್ನೂ ಎತ್ತಬೇಕು, ಇನ್ನೂ ನೋಡಬೇಕು. ಬುದ್ಧಿವಾದ ಆಯಿತು ಅಲ್ಲ ಸರ್?
ಸಿನಿಮಾ ತುಂಬ ಚೆನ್ನಾಗಿದೆ. ರೈತರ ಮಕ್ಳು ಎಲ್ಲರೂ ನೋಡಬೇಕು, ರೈತರು ಎಲ್ಲ ಬಂದು ನೋಡಬೇಕು. ಆಮೇಲೆ ಇವು ಸಿಟಿಗಳವರು ಎಲ್ಲ ನೋಡಬೇಕು. ಆಮೇಲೆ ಇದು ಇದು ಸಿನಿಮಾ ಓಡಲಿ ಅಂತ ನಮ್ಮ ಬಯಕೆ. ಹೀಗೆ ಸಿನಿಮಾ ಓಡಲಿ ಅಂತ.
ಚೆನ್ನಾಗಿದೆ ಸರ್, ಫ್ಯಾಮಿಲಿ ಬಂದು ನೋಡೋ ಥರ ಅರ್ಥ ಆಗುತ್ತೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಒಳ್ಳೇದಾಗಲಿ ಮೆಹಬೂಬಾ ಟೀಮ್.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಸರ್. ಸರ್ ತುಂಬ ಚೆನ್ನಾಗಿದೆ ಮೂವಿ. ರೈತರು ಹುಡುಗರು ಯಾರು ಸ್ಟಾರ್ ಇಲ್ಲದೆ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿ ಸರ್.